ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು 2020 12ನೇ ತಿಂಗಳ 20ನೇ ತಾರೀಕು ರೀ.
ಹಾಂ.
2021 ರಿಜಿಸ್ಟ್ರೇಷನ್ ಆಗಿತ್ತು ಅದು.
ಓನರ್ ಅಣ್ಣ?
ಓನರ್ ಎರಡನೇ ಓನರ್, ನಾವು ಎರಡನೇ ಓನರ್.
ಹಾಂ.
ಅವ್ರು ತಗೊಳ್ಳೋರು ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಸರ್.
ಲೋನ್ ಐತನ ಗಾಡಿ ಮೇಲೆ?
ಇಲ್ರಿ ಸರ್, ಏನಿಲ್ಲ ರೀ, ಫುಲ್ ಕ್ಯಾಶ್ ಗಾಡಿ.
ಮ್ಯಾಕ್ಸಿ ಟ್ರಕ್ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಪ್ಲಸ್.
ಎಷ್ಟು ಕೊಡ್ತಾನೆ ಮೈಲೇಜ್?
ಮೈಲೇಜು 15 14 ಬರುತ್ತೆ ಸರ್ ಅದು.
15 14.
ಹಾಂ, 15 14 ಬರುತ್ತೆ ಸರ್. ಸುಮ್ಕೆ ಸುಳ್ಳು ಹೇಳ್ಬಾರ್ದು, ಎಷ್ಟು ಬರುತ್ತೆ ಎಷ್ಟು ಬರುತ್ತೆ ಅಂತ.
ಹಾಂ ಹಾಂ.
15 14 ಅಂತ ಕನ್ಫರ್ಮ್ ಬರುತ್ತೆ ನೋಡ್ರಿ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
3 ಟನ್ ತನಕ ಹಾಕ್ಬೋದು ಸರ್ ಇದು.
3 ಟನ್ ಹಾಕ್ಬೋದಾ?
ಹಾಂ, 3 ಟನ್ ಹಾಕ್ಬೋದು ಸರ್ ಇದು.
ಈ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಊಫರ್ ಇದೆ ಸರ್.
ಹಾಂ.
ಊಫರ್ ಇದೆ, ಫುಲ್ ವುಡ್ ಇದೆ.
ಹಾಂ.
ವುಡ್ ಇನ್ನೊಂದು ವುಡ್ ಇದೆ ಮೇಲೆ, ಅದ್ರ ಮೇಲೆ.
ಹಾಂ.
ಅದಂತ ಫೋಟೋ ಹಾಕಿಲ್ಲ.
ಹಾಂ.
ಹಾಂ, ಟೇಪ್ ಗೀಪ್ ಊಫರ್ ಗೀಫರ್ ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಇದೆ, ಎಲ್ಲ ಎಲ್ಲ ಇದೆ ಸರ್.
ಹ್ಞೂ ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಹಾಂ ಸರ್.
Tyre condition?
Tyre ಮುಂದ್ಲು ಮಾತ್ರ ಅವ್ರು ಒಂದು 30% ಇರ್ತಾವೆ.
ಹಾಂ.
ಹಿಂದಲು ಮಾತ್ರ 80% ಮೇಲೆ ಇದೆ.
ಹೌದಾ?
90%. ಹಾಂ.
ಇಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಸಿಂಧನೂರು ತಾಲೂಕು.
ಸಿಗಂದೂರು.
ಸಿಂಧನೂರು, ರಾಯಚೂರು ಜಿಲ್ಲಾ, ಸಿಂಧನೂರು ತಾಲೂಕು ಸರ್.
ಹಾಂ ಹಾಂ.
ನಾಗರೆಡ್ಡಿ ಕ್ಯಾಂಪ್ ಅಂತ ಕೇಸ್ ಇದೆ ಕ್ಯಾಂಪ್ ಸರ್. ಹಾಂ ಸರ್.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೇಟ್ ಸರ್ 6 ಲಕ್ಷ ಹೇಳ್ತೇವೆ ಸರ್.
ಹಾಂ.
ನಿಮ್ಮ ಕಡೆಯಿಂದ ಏನೋ ಬಂದ್ರೆ ಒಂದು 10-20 ಸಾವಿರ ರೂಪಾಯಿ ಬಿಟ್ಟು ಕೊಡ್ತೀವಿ ಸರ್, ಹಂಗೇನಿಲ್ಲ, ಕಂಡೀಷನ್ ಏನಿಲ್ಲ.
ಈಗ ಈಗ 6 ಲಕ್ಷ ಹೇಳ್ತಿದ್ದೀರಾ?
ಹಾಂ, 6 ಲಕ್ಷ ಹೇಳ್ತೇವೆ ಸರ್. ಏನಾರು ನಿಮ್ದು ಏನಾರು ಇದ್ರೆ ಹೇಳ್ರಿ ಸರ್. ಅದ್ರದ್ದೇನಿದ್ದೆ ಅಲ್ಲೇ ಕಟ್ ಮಾಡಿ ಹಿಂಗೆ ಕೊಟ್ಬಿಡಂತ್ರಿ ನಮ್ಗೆ.
ಈಗ ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, okay sir, thanks sir.
Thank you.
ಹಾಂ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.